ಮಲೆನಾಡ ಮಡಿಲಲ್ಲಿ ನೆಲೆಯಾಗಿ ನೀ ನಿಂತು ಸುರಲೋಕವನ್ನು ಧರೆಗಿಳಿಸಿದೆ. ಸುರಲೋಕ ಮಂಜುನಾಥನೇ, ಸ್ವಾಮಿ ಮಂಜುನಾಥನೇ, ಮಂಜುನಾಥನೇ, ಸ್ವಾಮಿ ಮಂಜುನಾಥನೇ, ಅಣ್ಣಪ್ಪನೇ, ಸ್ವಾಮಿ ಮುರುಡೇಶನೇ, ಅಣ್ಣಪ್ಪನೇ, ಸ್ವಾಮಿ ಮುರುಡೇಶನೇ, ಜಗದೀಶ ಸರ್ವೇಶ ಮಲ್ಲೇಶನೇ, ಜಗದೀಶ ವಿಷಕಂಠನೇ, ಸ್ವಾಮಿ ನಂಜುಂಡೇಶನೇ, ವಿಷಕಂಠನೇ, ಸ್ವಾಮಿ ನಂಜುಂಡೇಶನೇ. ಇಲ್ಲ ಅಂತಲ್ಲ, ಅವ್ರು ದಿನ ಊರ್ ಗುಡ್ಸಕ್ ಬರಲ್ಲ, ಸರ್ಕಾರದವ್ರು ಮಾಡ್ತಾರೆ. ಆದ್ರೆ ಸೊಳ್ಳೆ ಹೆಚ್ಚಾದ್ರೆ ಯಾರಿಗ ಕಡಿಯೋದು? ನಿಮಗೆ. ಸೊಳ್ಳೆ ಕಡಿದ್ರೆ ಏನ್ ಬಂತು? ಮಲೇರಿಯಾ, ಹಂದಿ ಜ್ವರ, H1N1, ಇವು ನಾಯಿ ಜ್ವರ ಬರ್ತಾವ. ಅವೆಲ್ಲ ಬಂದು ಅಂಟಾಕತ್ತಾವ ನೋಡಿ. ನೀವು ಪಂಚಾಯತ್ ಅವ್ರು ಎರಡು ಪುಟ್ಟಿ ಕೊಟ್ಟಾರ ಗೊತ್ತ ನಿಮ್ಗೆ? ಹಾ, ಕೊಟ್ಟಲ್ಲ ಎರಡು ಪುಟ್ಟಿ. ಲಾ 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 ಲಾ. ಜಜ್ಜನಕರ ಜನರೇ, ಜನಕು ಜನ ಜನರೇ, ಜಜ್ಜನಕರ ಜನರೇ, ಜನಕು ಜನ ಜನರೇ, ಜಜ್ಜನಕರ ಜನರೇ, ಜನಕು ಜನ ಜನರೇ, ಜಜ್ಜನಕರ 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 ಹೋಯ್.
ಒಂದು ಮಾತು ಹೇಳುತ್ತಿ ಬಾಳಿಗಿರಲಿ ಎಚ್ಚರ.
ಒಂದು ಮಾತು ಹೇಳುತ್ತೀವಿ ಬಾಳಿಗಿರಲಿ ಎಚ್ಚರ.
ಆರೋಗ್ಯವೇ ಸೌಭಾಗ್ಯ ಎಚ್ಚರ ಎಚ್ಚರ.
ಆರೋಗ್ಯವೇ ಸೌಭಾಗ್ಯ ಎಚ್ಚರ ಎಚ್ಚರ.
ತಿಪ್ಪೆಗುಂಡಿ ಎನ್ನುವೂರ ಆಚೆಗಾಕಿ ಎಂದರು.
ಜಜ್ಜನಕರ ಜನರೇ, ಜನಕು ಜನ ಜನರೇ, ಜಜ್ಜನಕರ ಜನರೇ, ಜನಕು ಜನ ಜನರೇ, ಜಜ್ಜನಕರ ಜಜ್ಜನಕರ ಹೇ ಹೇ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆವಂತ ಭೂತಾಯ ಎದ್ದೊಂದು ಗಳಿಗೆ ನೆನೆದೇನಾ. ಲಾ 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 ಲಾ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಕಣ್ರಕ್ಕ, ನಿನ್ನೆ ಉದ್ಬೂರಿಗೆ ಹೋಗಿದ್ದೆ ನೆಂಟ್ರ ಮನೆಗೆ ಅಂತ. ಆ ಕಸ ಗುಡ್ಸಿ ರಂಗೋಲಿ ಹಾಕಿ ಹೂ ಹಾಕಿ ಎಲ್ಲ ಹೋಗಿದ್ದೀನಿ. ಅವಳು ಯಾವಳ ಕಸ ತಂದು ಹಾಕಿದಾಳಲ್ಲ ಅಕ್ಕ ನಮ್ಮನೆ ಬಾಗ್ಲಿಗೆ. ಅಕ್ಕ, ನೀನೇನಾರ ನೋಡಿದ್ರಾ? ನೋಡ್ಲಿಲ್ಲ. ಅಕ್ಕ, ನೀವು?
ಅಮ್ಮ, ನೀವೆಲ್ಲ ನೋಡಿದ್ರಾ? ಅಯ್ಯೋ, ಯಾರು ನೋಡಿಲ್ಲ ಅಂತಾರೆ, ಏನ್ ಮಾಡೋದು? ಅಲ್ಲ ಅಕ್ಕ, ಯಾವಳ ಹಾಕಿದ್ದಾಳಕ್ಕ ಈ ಕಸ ನೋಡಕ್ಕ? ಅಷ್ಟು ಚೆನ್ನಾಗೆಲ್ಲ ರಂಗೋಲಿ ಹಾಕಿ ಎಲ್ಲ ಮಾಡಿದೀನಿ. ಅವಳು ಯಾವಳು ಬರ್ಲಿ ತಡಿ, ಮಾಡ್ತೀನಿ. ಅಕ್ಕ, ಇನ್ಯಾರು ನಮ್ಮ ಪಕ್ಕದ ಮನೇಲಿ ಇರ್ಬೇಕು. ಹೂ ಕಣಕ್ಕ, ಅವಳಿಗೆ ನನ್ನ ತುಂಬಾ ಹೊಟ್ಟೆ ಕಿಚ್ಚು ಕಣಕ್ಕ. ಹ್ಞೂ, ಹಾಕ್ಬಿಡ್ತಾಳೆ, ನಿನ್ಗೆ ಗೊತ್ತಿಲ್ಲ ನಂಗೆ. ನೋಡೋಣ, ಕರಿತೀನಿ ತಡಿ, ಅವಳು ಮಾಡ್ತೀನಿ ಅವಳಿಗೆ. ಲೇ ಲೇ ಅನ್ಸೂಯ!
ಅಯ್ಯೋ, ಬೀದಿ ದಾಸಯ್ಯ ತಂಗಳು ಪಂಗಳು ಏನು ಮೆಟ್ಲಿಲ್ವಲ್ಲ?
ಚೆಲ್ಲಬೇಡಿ. ಕಸದಿಂದ ಸೊಳ್ಳೆ ಹೆಚ್ಚಿ ಹೆಚ್ಚಿ, ಅವುಗಳು ನಮ್ಮ ಕಚ್ಚಿ ಕಚ್ಚಿ. ಕಸದಿಂದ ಸೊಳ್ಳೆ ಹೆಚ್ಚಿ ಹೆಚ್ಚಿ, ಅವುಗಳು ನಮ್ಮ ಕಚ್ಚಿ ಕಚ್ಚಿ. ಮಲೇರಿಯಾ ಜ್ವರವು ಬರುವುದು ನೋಡ, ಮಲೇರಿಯಾ ಜ್ವರವು ಬರುವುದು ನೋಡ. ಚಿಕನ್‌ಗುನ್ಯ ಅಂದಿದ್ಯಾರ ಗ್ಯಾರಂಟಿ ಕಾರಣ. ಕಸವನ್ನು ಅಕ್ಕ, ಕಸವನ್ನು ಚೆಲ್ಲಬೇಡಿ, ನೀವು ಕಸವನ್ನು ಚೆಲ್ಲಬೇಡಿ, ಕಸವನ್ನು ಚೆಲ್ಲಬೇಡಿ, ನೀವು ಕಸವನ್ನು
ಏನು ಒತ್ತರನೆ ಬಂದ್ಬಿಟ್ಟಿದೆ ನೀರಿಗೆ?
ಲೇ, ನಮ್ ಬೀದಿಲಿ ನೀರ್ ಬಿಟ್ಟು 3 ದಿನ ಆಗಿತ್ತಲ್ವಾ?
ಹ್ಞೂ ಕಣೆ.
ಅದಕ್ಕೆ ಒಸಿ ಬೇಗ ಹಿಡ್ಕೊಂಡ್ ಹೊಂಟೋಗ್ಬಿಡೋದ.
ನಾನೊಂದ್ ಬಿಂದಿಗೆ ಹಿಡ್ಕೊಂತೀನಿ.
ಅಲ್ಲ ಕಣೆ, ಶಿವನಾರಾಯಣ ಅಂತ ಈಗ ತಾನೇ ಬಂದವನೆ, ಹಂಗೆ ನಾನು ಬಿಡು ಅಂತ ಬಂದಿದ್ದೀನಿ.
ಅಲ್ಲ ಕಣೆ, ನಮ್ಮನೆಗೆ ಅಜ್ಜಿ ಐತಲ್ಲಕ್ಕ, ತುಂಬಾ ಬಾಯಾರಿಕೆ ಅಂತ, ಅದಕ್ಕೆ ಒಂದೇ ಒಂದ್ ಬಿಂದಿಗೆ ಬಿಡೆ.
ನೋಡವ್ವ, ಎಂತ ಗತ್ಕಟ್ಟವಳು, ಕುಡಿಯಕ್ಕೆ ಒಂದ್ ಸ್ವಲ್ಪ ನೀರು ಮಡಿಕೊಂಡಿಲ್ವಂತೆ, ಹಂಗೆ ಬರ್ಬಿಟ್ಟವಳೆ.
ಅಯ್ಯೋ, ಊರಿಗೆ ಹೋಯ್ತಲ್ಲ, ನೀರಿರ್ಲಿಲ್ಲ, ಅದಕ್ಕೆ ಬಿಡು.
ಸರಿ ಆಯ್ತು.
ತಗಿ ಅದನ್ನ ಮಡ್ಕೆನ.
ಮಡಿಕೆ.
ಹಾ. ಅದ್ ಸರಿ.
ಅದ್ ಸರಿ ಕಣೆ. ನಾನಂದದ್ದು ಅದೇನೋ ಶೇಖರ್ ನೋಡು, ಅಣ್ಣನ ಮಗಳದು ಬರೋ ತಿಂಗಳು 4-5ಕ್ಕೆ ಮದ್ವೆ ಅಂತನ.
ಅಯ್ಯೋ, ಆ ವಿಚಾರ ನಿನ್ಗೆ ಗೊತ್ತಿರ್ಬೇಕಪ್ಪ, ನಿಮ್ಮ ಮುಂಚೆಗೆ ನನ್ಗೇನ್ ಗೊತ್ತು?
ಹೇ, ಅವನು ನಮ್ಮ ಮೈಸೂರು ತಾಲೂಕಿಗೆ ಅಂತೆ ಮದ್ವೆ ಆಯ್ತಾ ಇರೋದು.
ಹೌದಾ?
ಹೆಂಗೆ ಚೈನ್ ಸರ, ತಾಲಿ ಸರ, ಬಳೆ ಎಲ್ಲನೂ ಅಂತೆ.
ಬಳೆ.